ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ಬಿಗ್ ಬಾಸ್ ಸೀಸನ್ ಟ್ವೆಲ್ ಇವತ್ತಿಗೆ ಮುಗಿಯೋ ಹಂತಕ್ಕೆ ಬಂದಿದೆ. ಇವತ್ತು ಪ್ರೀ ಫಿನಾಲೆ ನಡೀತಾ ಇದೆ, ನಾಳೆ ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ. ಎರಡಕ್ಕೂ ಏನಂತ ವ್ಯತ್ಯಾಸಗಳಿಲ್ಲ, ಬಟ್ ಆದ್ರೆ ಇವತ್ತು ಒಂದಷ್ಟು ಜನ ತೆಗಿತಾರೆ. ಆರು ಜನ ಏನಿದ್ದಾರೆ, ಆರು ಜನದಲ್ಲಿ ಆ, ಇವತ್ತು ಒಂದು ಮೂರು ಜನ ತೆಗಿತಾರೆ, ನಾಳೆ ಒಬ್ರನ್ನ ತೆಗೆದು ಇನ್ನಿಬ್ರನ್ನ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ಬೋದು ಅಂತ ಇಷ್ಟು ಸೀಸನ್ ನೋಡ್ಕೊಂಡು ಬಂದಿರೋದ್ರಲ್ಲಿ ನನ್ನ ಒಪಿನಿಯನ್. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ ಯಾರು ಮೊದಲ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಇಷ್ಟು ದಿನ ಬಿಗ್ ಬಾಸ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಫಿನಾಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಇಪ್ಪತ್ನಾಲ್ಕು ಜನ ಆ, ಆಟಗಾರರು, ಆ ಆಟಗಾರರಲ್ಲಿ ಉಳಿದಿರೋರು ಕೇವಲ ಆರು ಜನ ಈ ಒಂದು ಪ್ರೀ ಫಿನಾಲೆ ಟೈಮ್ ತನಕ. ಸೊ ಇಲ್ಲಿ ತನಕ ಇವರೆಲ್ಲ ಆ, ಅಂದ್ರೆ ಆ, ಅರ್ಹತೆ ಇದೆಯಾ ಇವ್ರಿಗೆಲ್ಲ ಉಳ್ಕೊಳ್ಳೋದಕ್ಕೆ ಅಂತ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಟಗಳಂತೂ ತುಂಬಾ ಜನ ಆಡಿದ್ದಾರೆ. ಕೆಲವರು ಆಟನೇ ಆಡ್ದೇನೆ ಬಿಗ್ ಬಾಸ್ ಮನೆಯಲ್ಲಿ ಲಾಸ್ಟ್ ತನಕ ಉಳ್ಕೊಂಡಿದ್ದಾರೆ. ಕೆಲವರು ಆಡಿರೋ ಆಟದಿಂದನೇ ಬಿಗ್ ಬಾಸ್ ಮನೇಲಿ ಇದ್ದಾರೆ. ಕೆಲವರ ಆಟ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಕೆಲವರ ಆಟ ಒಂದಷ್ಟು ಜನ ಸಪೋರ್ಟಿಂಗ್ ಆಗಿ ತಗೊಂಡು ಮೇಲಕ್ಕೆ ಬಂದ್ರು. ಯಾರ್ಯಾರು ಅಂತ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಕಾವ್ಯರ ಬಗ್ಗೆ ಮಾತಾಡ್ತೀನಿ. ಕಾವ್ಯ ಅವರು ಇಲ್ಲಿ ತನಕ ಬರೋ ತನಕ ಅರ್ಹತೆ ಇದೆಯಾ? ಹೌದು, ಅವ್ರ ಸ್ಟ್ರಾಟಜಿ ಇರ್ಬೋದು, ಗಿಲ್ಲಿ ಅವ್ರ ಜೊತೆ ಅವ್ರು ಮಾಡ್ಕೊಂಡು ಬಂದಂತ ಒಪ್ಪಂದಗಳಿರ್ಬೋದು, ಆ ಒಂದು ಲವ್ ಕಾನ್ಸೆಪ್ಟ್ ಇರ್ಬೋದು, ಫ್ರೆಂಡ್ ಕಾನ್ಸೆಪ್ಟ್ ಇರ್ಬೋದು. ಈ ಕಾನ್ಸೆಪ್ಟ್ ಅಲ್ಲಿ ಬಂದಿದ್ದು ಕಾವ್ಯ. ಸೊ ಯಾರೋ ಒಬ್ರು ಎಲ್ಪ್ ತಗೊಂಡು ಇಲ್ಲಿ ತನಕ ಬಂದಿದ್ರು ಕೂಡ ಅವರು ಆ ಅವರದೇ ಆದಂತ ಒಂದು ಆಟ ವ್ಯಕ್ತಿತ್ವನ ತೋರಿಸಿದಕ್ಕೆ ಇಲ್ಲಿ ಕಂಡಿದ್ದಾರೆ. ಇನ್ನು ರಘು ಅವ್ರ ಬಗ್ಗೆ, ರಘು ಅವರು ಥರ್ಡ್ ವೀಕಲ್ಲಿ ಬಂದಿದ್ದು, ಥರ್ಡ್ ವೀಕಲ್ಲಿ ಬಂದಿದ್ರು ಕೂಡ ಅವರು ಅವ್ರದೇ ಆದಂತ ಒಂದು ಆಟ, ಅವ್ರದೇ ಆದಂತ ಒಂದು ಸ್ಟೇಬಲ್ ಆಗಿ, ಒಂದು ಸ್ಟ್ಯಾಂಡರ್ಡ್ ಆಗಿ ಆಟನ ಅವ್ರದೇ ಆದಂತ ಮಾತುಗಳಲ್ಲಿ ಆ, ಆಡ್ಕೊಂಡು ಬಂದಿರೋದ್ರಿಂದ, ಆಟದಲ್ಲೂ ಅವ್ರದ್ದು ವ್ಯಕ್ತಿತ್ವಗಳನ್ನ ತೋರಿಸಿರೋದ್ರಿಂದ ಅವರು ಆಟದಲ್ಲಿ ಇರಬೇಕು. ಸೊ ಇನ್ನು ನೆಕ್ಸ್ಟ್ ಬಂದು ಇನ್ಯಾರಿದ್ದಾರೆ, ಧನುಷ್ ಅವರು. ಧನುಷ್ ಅವರು ಆಟದಲ್ಲಿ ಟಾಸ್ಕ್ ಮಾಸ್ಟರ್ ಮಾಸ್ಟರ್ ಅಂತಾನೆ ಹೆಸರು ಮಾಡಿದ್ದಾರೆ. ಸೊ ಅವ್ರದೇ ಆದಂತ ಟಾಸ್ಕ್ಗಳನ್ನ ಆಡ್ಕೊಂಡು ತುಂಬಾ ಸೈಲೆಂಟ್ ಆಗಿ ಬಿಗ್ ಬಾಸ್ ಮನೆ ಉಳ್ಕೊಂಡು ಬಂದಿರುವಂತ ಒಂದು ವ್ಯಕ್ತಿತ್ವ ಧನುಷ್ ಅವರು. ಸೊ ಇನ್ನೊಂದು ಯಾರಪ್ಪ ಅಂತಂದ್ರೆ ರಕ್ಷಿತ್ ಅವರು. ರಕ್ಷಿತ್ ಅವರು ಬಿಗ್ ಬಾಸ್ ಮನೆಯಿಂದ ಬರೋದಕ್ಕಿಂತ ಮುಂಚೆ ತುಂಬಾ ವಿಡಿಯೋಗಳಲ್ಲಿ ನಾವು ಅಬ್ಸರ್ವ್ ಮಾಡಿದೀವಿ ರಕ್ಷಿತ್ ಅವ್ರನ್ನ. ಅವ್ರದ್ದೇ ಆದಂತ ಒಂದು ಚೈಲ್ಡ್ ಮೈಂಡೆಡ್, ಅಂದ್ರೆ ಈ ಒಂದು ಅವ್ರಿಗೆ ಇಪ್ಪತ್ತೈದು ವರ್ಷ ಆಗಿದ್ರು ಇನ್ನೂ ಕೂಡ ಹದಿನೈದು ವರ್ಷ ಹದಿನಾಲ್ಕು ವರ್ಷದ ಹುಡುಗಿ ತರನೇ ಅವ್ರ ಕ್ಯಾರೆಕ್ಟರ್ನ ಪ್ಲೇ ಮಾಡ್ಕೊಂಡು ಬಂದಿದ್ರು. ಆಚೆ ಕಡೆನೂ ಕೂಡ ಒಳಗಡೆನೂ ಕೂಡ ಅದರಲ್ಲಿ ಏನಂತ ವ್ಯತ್ಯಾಸಗಳಿಲ್ಲ. ಸೊ ಹಂಗಾಗಿ ರಕ್ಷಿತ್ ಅವರು ಒಳಗಡೆ ಇರೋದ್ರಲ್ಲಿ ಯಾವುದೇ ತರ ಸಂಶಯಗಳಿಲ್ಲ. ಆ, ಇನ್ನು ನೆಕ್ಸ್ಟ್ ಯಾರಪ್ಪ ಅಂತಂದ್ರೆ ಮ್, ಅಶ್ವಿನಿ ಅವರು. ಅಶ್ವಿನಿ ಅವರು ಸೀಸನ್ ಟ್ವೆಲ್ ಅಲ್ಲಿ, ಸೀಸನ್ ಟೆನ್ ಅಲ್ಲಿ, ಸಾರಿ ಸೀಸನ್ ಟೆನ್ ಅಲ್ಲಿ ನೀವು ನೋಡಿರ್ಬೋದು. ಆ, ಯಾರು ಈ ಒಂದು ವಿನಯ್ ಗೌಡ ಅವ್ರು ಏನಿದ್ದಾರೆ ಸೀಸನ್ ಟೆನ್ ಅಲ್ಲಿ, ಆ ವಿನಯ್ ಗೌಡ ಅವರ ವ್ಯಕ್ತಿತ್ವ ಮತ್ತೆ ಕ್ಯಾರೆಕ್ಟರ್ನ ಈ ಸೀಸನ್ ಅಲ್ಲಿ, ಟ್ವೆಲ್ತ್ ಸೀಸನ್ ಅಲ್ಲಿ ನಾವು ಅಶ್ವಿನಿ ಅವ್ರ ಹತ್ರ ಕಾಣ್ಬೋದು. ಸೊ ಅವ್ರು ಇರೋದ್ರಿಂದಾನೇ gilli ಅವರಿಗೆ ಒಂದಷ್ಟು ಸ್ಕೋಪ್ ಸಿಗ್ತಾ. ಹೌದು, ಜಗಳ ಆಡೋದಿಕ್ಕೆ, ಒಬ್ರನ್ನ ಕಾಲೆಳೆಯೋದಿಕ್ಕೆ gilli ಅವರಿಗೆ ಸಪೋರ್ಟಿಂಗ್ ಆಗಿ, ಅಂದ್ರೆ ಒಂದು ಮೇನ್ ಕ್ಯಾರೆಕ್ಟರ್ ಆಗಿ ಕಂಡಿದ್ದೆ ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಇಲ್ಲ ಅಂದ್ರೆ gilli ಗೆಲ್ಲೋ ಒಂದ್ ಕಡೆ ಸ್ವಲ್ಪ ಆಗ್ತಿತ್ತೇನೋ, ಸ್ವಲ್ಪ ಹಿನ್ನಡೆ ಆಗ್ತಿತ್ತೇನೋ, ಯಾರೋ ಒಬ್ರನ್ನ ಕಾಲು ಹಿಡಿದು ಪಾಲು ಹಿಡಿದು ಏನೋ ಒಂದು ಕೀಟ್ಲೆ ಮಾಡೋದಕ್ಕೆ ಗಿಲ್ಲಿ ಅವ್ರಿಗೆ. ಆದರೆ ಅಶ್ವಿನಿ ಅವ್ರು ಇಲ್ಲ ಅಂದಿದ್ರು ಕೂಡ ಗಿಲ್ಲಿ ಅವರು ಯಾರೋ ಒಬ್ರನ್ನ ಟಾರ್ಗೆಟ್ ಮಾಡಿ ಅವರ ಒಂದು ಜಿ ಎಸ್ ಟಿ ಅವರ ಒಂದು ಇದಂತೂ ಪ್ಲೇ ಮಾಡ್ತಿದ್ ನಿಜ. ಅಶ್ವಿನಿ ಗೌಡ ಅಂತ ಹೆಸರು ತಗೊಂಡ್ರೆ ಗಿಲ್ಲಿ ಅವ್ರ ಹೆಸರು ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಸೊ ಈ ಒಂದು ಈ ಒಂದು ಇದರಲ್ಲಿ ಅಶ್ವಿನಿ ಗೌಡರ ಪಾತ್ರ ಇದು. ಇನ್ ಗಿಲ್ಲಿ ಅವ್ರ ಬಗ್ಗೆ ಹೇಳೋದೇ ಬೇಕಾಗಿಲ್ಲ ಗುರು. ಗಿಲ್ಲಿ ಗಿಲ್ಲಿ ಇಡೀ ಸೀಸನ್ ಎಲ್ಲಿ ಅಂತಂದ್ರೆ ಗಿಲ್ಲಿ ಮೇಲೆ ನಿಂತಿದೆ ಇಡೀ season, twelve season. So Gilli winner ಆಗ್ತಾನ ಇಲ್ಲ ಅಶ್ವಿನಿ ಗೌಡ ಅವ್ರನ್ನ ವಿನ್ ಮಾಡ್ತಾರ? ಸೊ ಇದು ಒಂದು ಕ್ವಶನ್ ಮಾರ್ಕ್ ಆಗಿರೋದು ಪರ್ಟಿಕ್ಯುಲರ್ ಆಗಿ ಈ ಒಂದು ಸನ್ನಿವೇಶದಲ್ಲಿ. ಯಾಕಪ್ಪ ಹೇಳ್ತಿದ್ದೀನಿ ಅಂತಂದ್ರೆ, ಕರ್ನಾಟಕದಲ್ಲಿ ಎಲ್ಲಾರು ಕೂಡ ಕನ್ನಡಿಗರೇ. ಈವನ್ ರಕ್ಷಿತ್ ಅವರು ಕೂಡ ತುಳು ಭಾಷೆ ಮಾತಾಡೋರು ಮಾತಾಡಿದ್ರು ಕೂಡ ಅವರು ಕನ್ನಡಿಗರೇ. ತುಳು ಲ್ಯಾಂಗ್ವೇಜ್ ಎಲ್ಲಿಂದ ಇರೋದು ಅದು ನಮ್ಮ ಕರ್ನಾಟಕದಲ್ಲೇ. ಮಂಗಳೂರನ್ನ ಏನಂತ ಕರಿತೀವಿ, ಕರ್ನಾಟಕ ರಾಜ್ಯದ ಒಂದು ಜಿಲ್ಲೆ, ತಾಲೂಕು ಅಂತ ಕರಿತೀವಿ. ಸೊ ಆ ಒಂದು ಇದರಿಂದ ಬಂದಿರೋದ್ರಿಂದ ನಾವು ಏನ್ ತಗೋತೀವಿ, ಎಲ್ಲಾರು ಕನ್ನಡಿಗರೇ. ಯಾವುದೋ ಒಂದು ಪಕ್ಷ, ಯಾವುದೇ ಒಂದು ಸಂಘ ಸಂಘಟನೆಗಳಿಗೆ ಈ ಒಂದು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಸೇರಿದವರಲ್ಲ. ನನಗೆ ಎಲ್ಲಿ ಬೇಜಾರಾಗಿದ್ದು ಗುರು ಅಂತಂದ್ರೆ, ರಕ್ಷಣಾ ವೇದಿಕೆಯವರು ಸಪೋರ್ಟ್ ಮಾಡ್ಲಿ, ಅಶ್ವಿನಿ ಗೌಡ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ಲಿ ಗುರು, ನಾರಾಯಣ ಗೌಡರು ಮಾಡ್ಲಿ. ಯಾಕೆಂದ್ರೆ ಎಲ್ಲಾರ್ಗು ಎಲ್ಲಾ ತರದ ಒಂದು, ಕೆಲವರಿಗೆ ಜಾತಿ ಮೇಲೆ, ಜನಾಂಗದ ಮೇಲೆ, ವ್ಯಕ್ತಿತ್ವದ ಮೇಲೆ, ಒಂದು ನಟನೆ ಮೇಲೆ ಒಂದಷ್ಟು ಸಂಘ ಸಂಘಟ ಸಂಘಟನೆಗಳು ಸಪೋರ್ಟ್ ಮಾಡ್ತವೆ. ಸೊ ಈ ಇದ್ರಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ರಕ್ಷಣಾ ವೇದಿಕೆ ಸಪೋರ್ಟ್ ಮಾಡ್ತಾರ ಅಂದ್ರೆ ಏನು ಇದಿಲ್ಲ. ಬಟ್ ಆದರೆ ರಕ್ಷಣಾ ವೇದಿಕೆಯಿಂದ ಬಂದಿದ್ದಾರೆ ಅಶ್ವಿನಿ ಗೌಡ ಅವರು, ಅವರೊಬ್ಬರೇ ಕನ್ನಡಿಗರು ಅಂತ ಸಪೋರ್ಟ್ ಮಾಡೋದಾದ್ರೆ ನಾವು ಯಾವುದೇ ಕಾರಣಕ್ಕೂ ಅಶ್ವಿನಿ ಗೌಡ ಸಪೋರ್ಟ್ ಮಾಡಲ್ಲ. ಯಾಕೆ ಅಂತಂದ್ರೆ ಒಳಗಡೆ ಇವರೆಲ್ಲ ಕನ್ನಡಿಗರೇ, ಅವ್ರು ನಮ್ಮ ಮಂಡ್ಯ ಜಿಲ್ಲೆಯವರು, ಗಿಲ್ಲಿಯವರು, ಆ ರಜತ್ ಅವರು ನಮ್ಮ ಮಂಡ್ಯ ಜಿಲ್ಲೆಯವರು. ಎಷ್ಟು ಜನ ಮದ್ದೂರವ್ರು ಇದ್ದಾರೆ, ಮಂಡ್ಯದವ್ರು ಇದ್ದಾರೆ. ಹೆಂಗ್ ಗುರು ಹೇಳ್ತೀರಾ ನೀವು ರಕ್ಷಣಾ ವೇದಿಕೆಯವರೆಲ್ಲ ಸೇರ್ಕೊಂಡು ಏನಂತ ಹೇಳ್ತೀರಾ? ನಾವು ಈ ತರ ಮಾಡಂಗಿದ್ರೆ ನಾವ್ ಯಾವ್ದೇ ಕಾರಣಕ್ಕೂ ಬಿಡಲ್ಲ, ಯಾರನ್ನೂ ಬಿಡಲ್ಲ, ನಾವು ಕನ್ನಡಿಗರು. ನಾವೇನು ನಾರಾಯಣಗೌಡರಿಗೆ ನಾವು ಕೇಳ್ತಾರ ಪ್ರಶ್ನೆ, ನಾವು ಕೂಡ ನಮ್ಮ ಮನೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಶಾಲೆ ಇದೆ ಹಂಗಂದ್ಬಿಟ್ಟು ನಾವು ಯಾರು ವ್ಯಕ್ತಿತ್ವದ ಆಟ ಆಡ್ಕೊಂಡ್ ಬಂದಿರೋದ್ರಲ್ಲಿ ಯಾರು ನಿಜವಾದ ಗೇಮ್ ಆಡಿದ್ದಾರೆ, ಯಾರಿಗೂ ಬೈದೆ, ಕೆಟ್ಟ ಮಾತಲ್ಲಿ ನಿಂದಿಸ್ದೆ, ಒಂದು ಎಸ್ ಕ್ಯಾಟಗರಿ ಅಂತ ಬಳಸ್ದೆ, ಯಾರು ಇಲ್ಲಿ ತನಕ ಯಾವುದೇ ತರದ ಒಂದು ಅವಾಚ್ಯ ಶಬ್ದ ಬಳಸ್ತೇನೆ ಆಡ್ಕೊಂಡ್ ಬಂದಿರೋದ್ರಿಂದ ಗಿಲ್ಲಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ನಮ್ದು ಎಲ್ಲೋ ಒಂದ್ ಕಡೆ ಗಿಲ್ಲಿಗೆ ಸಪೋರ್ಟ್ ಇತ್ತು ಇಲ್ಲಿ ತನಕ. ಯಾಕೆ ಅಂತಂದ್ರೆ ನೀವು ಇಲ್ಲಿ ನೋಡ್ಬೋದು, ಆ ಗಿಲ್ಲಿಯವ್ರಿಗೂ ಅಶ್ವಿನಿಯವ್ರಿಗೂ ಕಂಪೇರ್ ಮಾಡ್ಕೊಂಡ್ರೆ ಹ್ಮ್ ನನ್ಗೆ ಗಿಲ್ಲಿ ಮೇನ್ ಆಗಿ ಕಾಣ್ತಾರೆ. ಇದನ್ನ ನೀವು ನೀನ್ ಕನ್ನಡಿಗನೇ ಅಲ್ಲ, ನೀನ್ ಅಶ್ವಿನಿ ಗೌಡ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಇರೋದ್ರಿಂದ ನೀನ್ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ಅಂತಂದ್ರೆ ನಾ ಮಾಡಲ್ಲ. ಕನ್ನಡಿಗರು ನೀನ್ ಮಾಡು ಗುರು ಅಶ್ವಿನಿ ಗೌಡ ಸಪೋರ್ಟು, ಇಲ್ಲ ಯಾರಿಗಾದ್ರೂ ಮಾಡು ಗುರು ಅಂತಂದ್ರೆ ನಾವು ಅಶ್ವಿನಿ ಗೌಡ ಅವ್ರಿಗೆ ಒಂದ್ ಹತ್ತು ಓಟ್ ಹಾಕ್ತಿವಿ, ಇಪ್ಪತ್ತಲ್ಲ ಮೂವತ್ತು ಹಾಕ್ತಿವಿ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಾ, ನೀವು ಪ್ರೆಷರ್ ಮಾಡ್ತಾ ಇದ್ದೀರಾ, ಧಮಕಿ ಹಾಕ್ತಾ ಇದ್ದೀರಾ, ನೀವು ಸಪೋರ್ಟ್ ಮಾಡ್ಲೇಬೇಕು, ಇಲ್ಲ ಅಂತಂದ್ರೆ ಕಲ್ಲೊಡಿ ಅವ್ರು ಹೇಳ್ತಾರೆ ಒಂದಷ್ಟು ಜನ ಕಲ್ಲೊಡಿತೀವಿ ಅಂತ. ಯಾರು ಇಲ್ಲಿ ಕಲ್ಲೊಡಿದ್ರು ಸುಮ್ಮನೆ ಇರಲ್ಲ. ಒಂದಷ್ಟು ಅವಿವೇಕಗಳಿದ್ದಾರೆ ಎಲ್ಲಾ ಕಡೆನೂ. ಅವ್ರಿಗೆ ಪಬ್ಲಿಸಿಟಿ ಹುಚ್ಚು ನೋಡಿದೀವಿ. ಅಮ್ಮು ಚಿನ್ನು ಅನ್ಕೊಂಡು ಟ್ರೋಲ್ ಆದವರೆಲ್ಲ ಸಪೋರ್ಟ್ ಮಾಡ್ಕೊಂಡು ಏನೇನೋ ಒಂದು ಒಂದು ಸಂಸಾರನೇ ಒಂದ್ ಮಾಡಿರೋರೆಲ್ಲ ಮಾತಾಡ್ತಾರೆ ಗುರುತು. ಅವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ಳೋದೇ ಬೇಡ.
ಸೊ ನಾವಿವಾಗ ಏನಪ್ಪ ಅಂತಂದ್ರೆ ರಕ್ಷಣಾ ವೇದಿಕೆ ಅನ್ನೋದನ್ನ ನಾವು ಮೈಂಡಲ್ಲಿ ಇಟ್ಕೊಳ್ಳದೆ ಕನ್ನಡಿಗರು ಅಂತ ಮೈಂಡಲ್ಲಿ ಇಟ್ಕೊಂಡು ಯಾರು ನಿಜವಾದ ವ್ಯಕ್ತಿತ್ವ ಗೇಮ್ನ ಎಲ್ಲರಿಗೂ ಎಂಟರ್ಟೈನ್ ಮಾಡ್ಕೊಂಡು ಆಡ್ಕೊಂಡ್ ಬಂದಿದ್ದಾರೆ ಅವರು ಸಪೋರ್ಟ್ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್. ಇದಂತೂ ಸ್ವತಃಸಿದ್ಧ. ನಾವ್ ಯಾವುದೇ ತರದ ಸಂಘ ಸಂಘಟನೆಗಳಿಗೆ ಎದುರೋರು ಅಲ್ಲ, ಎದುರ್ಕೊಂಡು ನಿಜವಾದ ಗೇಮ್ ಆಡ್ಕೊಂಡು ಬಂದಿರೋರಿಗೆ ನಾವು ಸಪೋರ್ಟ್ ಮಾಡೋದು ಇರಲ್ಲ. ಹಂಗನ್ಬಿಟ್ಟು ಅಶ್ವಿನಿ ಅವ್ರಿಗೆ ಸಪೋರ್ಟ್ ಮಾಡಲ್ಲ ಅಂತೆಲ್ಲ ಮಾಡ್ತೀವಿ. ಬಟ್ ಓಟ್ ಯಾರಿಗೆ ಹಾಕ್ಬೇಕೋ ಅವ್ರಿಗೆ ನಾವು ಹಾಕ್ತೀವಿ, ಅದು ನಮ್ಮಿಷ್ಟ. ಓಟು ಸ್ವಯ ಸ್ವಇಚ್ಛೆ ಅದು. ಸೊ ಇಷ್ಟ ಆಗಿದ್ದು ನನ್ನ ವಿಡಿಯೋ. ನನ್ನ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದಷ್ಟು ದಿನದಿಂದ ತುಂಬ ಥರ ತೊಂದರೆಗಳಾಗಿತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ. ಸೊ ಹಂಗಾಗಿ ಸ್ವಲ್ಪ ಸ್ಟಾಪ್ ಮಾಡಿದೆ. ಸೊ ಈಗ ಮತ್ತೆ ಶುರು ಮಾಡ್ತಾ ನಿಮ್ಮ ಬೆಂಬಲ ನಿಮ್ಮ ಬೆಂಬಲ ನಂಗೆ ಸಿಗಲೇಬೇಕು. ಮತ್ತೆ ಸ್ಕ್ರಾಚಿಂದ ಶುರು ಮಾಡ್ತೀನಿ ಅಂತ ಇಟ್ಕೊಂಡು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಸಿಗ್ತೀನಿ. ಇನ್ನೂ ಸ್ವಲ್ಪ ಲೈನ್ ಬೈ ಲೈನ್ ಇದ್ರ ಬಗ್ಗೆ ಮಾಡ್ತೀನಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇರೋದನ್ನ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.